ಶ್ರೀಯುತ ಗುಂಡೇಗೌಡರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆ ಕಾರ್ಯಕ್ರಮದ ಆಯೋಜಕರ ಪರವಾಗಿ, ಎಲ್ಲರ ಪರವಾಗಿ ವಂದನೆಯನ್ನ ತಿಳಿಸ್ತೇನೆ. ಇವರಿಗೆ ಕಿರು ಕಾಣಿಕೆಯನ್ನು ವಿಜಯನಾಯಕನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಗಳಲ್ಲಿ ಜೋಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಅದೇ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು.
ಎಲ್ಲ ಕಡೆ ಹಿಂದೂ ಸಮಾಜೋತ್ಸವ ಮಾಡಬೇಕು ಅನ್ನುವಂಥದ್ದನ್ನ ಮೇಲ್ಗಡೆ ಅಖಿಲ ಭಾರತ ಯೋಜನೆಯಂತೆ ಈ ಜಿಲ್ಲೆ ಒಳಗಡೆ 70 ಕಡೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾಗಮಂಗಲದ್ದಾಗಿದೆ, ನಿನ್ನೆ ಬೆಸಗಳ್ಳಿ ಆಯ್ತು. ಈ ತರ ಸಣ್ಣ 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 ಗ್ರಾಮಗಳವರೆಲ್ಲ ಒಟ್ಟಿಗೆ ಸೇರಿ ಯೋಚನೆ ಮಾಡಿ ಯಾಕೆ ಹಿಂದೂ ಸಮಾಜೋತ್ಸವ ಮಾಡಬೇಕು ಅಂತ ಕೇಳಿದ್ರೆ, ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳೋಕೆ. ನಾವೇನೋ ಸಂಭ್ರಮ ಸಂಭ್ರಮ ಮಾಡಕ್ಕೆ ಈ ಸಮಾಜೋತ್ಸವ ಅಲ್ಲ, ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳೋಕೆ. ಒಂದು ಸಮಾಜ ಆಗಿ ನಾವೆಲ್ಲಿದ್ದೀವಿ, ನಾವೆಲ್ಲಿ ಮುಟ್ಬೇಕು, ನಮ್ಮ ಇತಿಹಾಸ ಏನು, ವಾಸ್ತವವಾಗಿ ನಮ್ಮ ಜವಾಬ್ದಾರಿ ಏನು, ಭವಿಷ್ಯದಲ್ಲಿ ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು, ಈ ಮೂರು ವಿಷಯಗಳನ್ನ ಇಟ್ಕೊಂಡು ಒಂದ್ಸಾರಿ ಅವಲೋಕನ ಮಾಡ್ಕೋಬೇಕು ಅಂತ ಹಿಂದೂ ಸಮಾಜೋತ್ಸವ. ಕೇಸರಿ ಬಂಟಿಂಗ್ಸ್ ಕಟ್ಟಿ ಹಾಡಾಕಿ ನಾವೇನೋ ಬಹಳ ಗ್ಲೋರಿಯಸ್ ಆಗಿದ್ದೀವಿ, ತುಂಬಾ ಏನು ಸದೃಢವಾಗಿದ್ದೀವಿ ಅಂತ ಜಂಬ ಕೊಚ್ಕೊಳ್ಳೋಕ್ಕೂ ಅಲ್ಲ. ಅಯ್ಯೋ ನಮ್ಮ ಹಿರಿಯರೆಲ್ಲ ತೀರ್ಸ್ಬಿಟ್ಟಿದ್ದಾರೆ, ನಮ್ದೆಲ್ಲ ಅವ್ರವ್ರಿಗೆ ದೇಶನ ಸಾವಿರಾರು ವರ್ಷ ಕೊಟ್ಬಿಟ್ಟಿದ್ವಿ, ನಮ್ಮ ಹಿರಿಯರು ಏನು ಉಳಿಸಿಲ್ಲ ಅಂತ ವ್ಯಥೆ ಪಡೋಕ್ಕೂ ಅಲ್ಲ. ಇತಿಹಾಸದ ಬಗ್ಗೆ ಒಂದು ಎಲ್ಲ ಜ್ಞಾನವನ್ನ ತಿಳ್ಕೊಂಡು ವಾಸ್ತವಿಕವಾಗಿ ಏನಾಗ್ತಿದೆ ಅನ್ನೋ ಅರಿವು ಮೂಡಿಸ್ಕೊಂಡು ಒಂದು ಒಳ್ಳೆ ಉಜ್ವಲ ಭವಿಷ್ಯ ಕಟ್ಟಕ್ಕೋಸ್ಕರ, ಚಿಂತನೆ ಮಾಡೋಕ್ಕೋಸ್ಕರ ಹಿಂದೂ ಸಮಾಜೋತ್ಸವ. ನಮ್ಮ ಸಮಾಜದ ಇತಿಹಾಸ ನೋಡಿದ್ರೆ ಇಡೀ ಪ್ರಪಂಚಕ್ಕೆ ಒಳ್ಳೆಯದನ್ನು ಹಿಂದೂ ಸಮಾಜ ಕೊಟ್ಟಿದೆ. ಅಷ್ಟೇ, ಇಡೀ ಪ್ರಪಂಚದ ಆಲ್ಮೋಸ್ಟ್ ಎಲ್ಲ ದೇಶ ರೀತಿಯ ಸಂಸ್ಕೃತಿಯವರನ್ನು ನಮ್ಮ ದೇಶಕ್ಕೆ ಕರ್ಕೊಂಡು ಅವ್ರ ಹತ್ರನೇ ಗುಲಾಮರಾಗಿ ಬದುಕಿದೆ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಸಮಾಜದಲ್ಲಿ ವೈವಿಧ್ಯತೆ ಜಾಸ್ತಿ. ಅಂದ್ರೆ ಇಲ್ಲಿಂದ ನಾಗಮಂಗಲ ದಾಟಿ ಬಸರಾಳ ಹತ್ರಕ್ಕೆ ಬರ್ತಾ ಇದ್ದಂಗೆನೆ ಇಲ್ಲಿ ಮಾತಾಡೋ ಕನ್ನಡನೇ ಅಲ್ಲಿ ಮಾತಾಡೋ ಸ್ಲ್ಯಾಂಗ್ ಬೇರೆ ಬೇರೆ ರೀತಿ, ಒಂದ್ ಸ್ವಲ್ಪ ಭಾಷೆ ವಿಭಿನ್ನ ಇರುತ್ತೆ. ಮಂಡ್ಯಕ್ಕೆ ಬಂದ್ರೆ ವಿಭಿನ್ನ, ಮಳವಳ್ಳಿಗೆ ಬಂದ್ರೆ ವಿಭಿನ್ನ. ಈ ವೈವಿಧ್ಯತೆ ಇದೆಯಲ್ಲ, ಇದು ನಮ್ಮ ದೇಶಕ್ಕೆ ಬಹಳ ಶಕ್ತಿನೂ ಹೌದು, ಹಂಗೇನೆ ವೀಕ್ನೆಸ್ಸು ಹೌದು. ಒಂದು ಸಮಾಜ ಆಗಿ ನಾವು ಹೆಂಗೆ, ನಾವು ಇಲ್ಲಿಂದ ಮಂಡ್ಯಕ್ಕೆ ಬಂದ ತಕ್ಷಣ ಅಥವಾ ಕದಬಳ್ಳಿಯಿಂದ ಬೆಳ್ಳೂರು ಹೋದ ತಕ್ಷಣ ಸ್ವಲ್ಪ ನಾವು ಕದಬಳ್ಳಿಯವರೇ ಬೆಳ್ಳೂರವರು ಒಂದು ಡಿಫ್ರೆನ್ಸ್ ಶುರು ಆಗುತ್ತೆ. ಅಲ್ಲಿಂದ ಬೆಳ್ಳೂರಿಂದ ನಾಗಮಂಗ್ಲಕ್ಕೆ ಹೋಗ್ತಾ ಇದ್ದೇನೆ, ಬೆಳ್ಳೂರು ನಾಗಮಂಗಲ ಅಂತ ಶುರು ಆಗುತ್ತೆ. ನಾಗಮಂಗಲದವ್ರು ಮಂಡ್ಯಕ್ಕೆ ಬಂದ ತಕ್ಷಣ ಮಂಡ್ಯ ನಾಗಮಂಗಲ ಅಂತ ಶುರು ಆಗುತ್ತೆ. ಆಮೇಲೆ ಮಂಡ್ಯದವ್ರಿಗೂ ಹಾಸನಕ್ಕೂ ಶುರು ಆಗುತ್ತೆ. ಆಮೇಲೆ ಕರ್ನಾಟಕ ತಮಿಳುನಾಡು ಶುರು ಆಗುತ್ತೆ. ಆಕ್ಚುಲ್ ಆಗಿ ಪರಸ್ಪರ ಗೌರವ ಇಟ್ಕೊಂಡು ಬದುಕಬೇಕಾಗಿದ್ದವ್ರು ನಾವು.